ಪ್ರಾಚೀನ ಕಾಲದಲ್ಲಿ ಅಯೋಧ್ಯೆ ಎಂಬ ನಾಡಿನಲ್ಲಿ ದಶರಥ ಎಂಬ ಮಹಾರಾಜನಿದ್ದ. ದಶರಥನಿಗೆ ಮೂರು ಹೆಂಡತಿಯರು, ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರಾ. ದಶರಥನಿಗೆ ಮಕ್ಕಳಾಗದೆ ಕಂಗೆಟ್ಟಿದ್ದಾಗ, ಪುತ್ರಕಾಮೇಷ್ಟಿ ಯಾಗ ಮಾಡಿಸಿದನು. ಆ ಯಾಗದ ಫಲವಾಗಿ ಅವನಿಗೆ ನಾಲ್ಕು ಮಕ್ಕಳು ಹುಟ್ಟಿದರು: ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ. ರಾಮನು ಕೌಸಲ್ಯೆಯ ಮಗನಾಗಿದ್ದನು. ಅವನು ಬಹಳ ಬುದ್ಧಿವಂತ, ಶೂರ ಮತ್ತು ಪ್ರಜೆಗಳ ಪ್ರೀತಿಯ ರಾಜಕುಮಾರನಾಗಿದ್ದನು. ಲಕ್ಷ್ಮಣನು ರಾಮನ ಸಹೋದರನಾಗಿದ್ದು, ಅವನಿಗೆ ಅಗಾಧ ಪ್ರೀತಿ ಹೊಂದಿದ್ದ. ಭರತನು ಕೈಕೇಯಿಯ ಮಗ ಮತ್ತು ಶತ್ರುಘ್ನನು ಸುಮಿತ್ರೆಯ ಮಗನಾಗಿದ್ದ. ದಶರಥನು ವೃದ್ಧನಾದಾಗ, ಅವನು ರಾಮನನ್ನು ಮುಂದಿನ ಅರಸನನ್ನಾಗಿ ನೇಮಕ ಮಾಡಲು ನಿರ್ಧರಿಸಿದನು. ಆದರೆ ಕೈಕೇಯಿ, ತನ್ನ ಮಗ ಭರತನು ಅರಸನಾಗಬೇಕು ಎಂಬ ಬಯಕೆಯಿಂದ, ದಶರಥನಿಗೆ ಎರಡು ವರಗಳ ನೆನಪನ್ನು ತೋರಿಸಿ, ರಾಮನನ್ನು ಕಾಡಿಗೆ 14 ವರ್ಷಗಳಿಗೆ ಆವುವಂತೆ ಒತ್ತಾಯಿಸಿದಳು. ದಶರಥನಿಗೆ ಆ ಭರವಂತರನ್ನು ತಿರಸ್ಕರಿಸಲು ಸಾಧ್ಯವಿರಲಿಲ್ಲ. ಹೀಗಾಗಿ, ರಾಮನು ತನ್ನ ಹೆಂಡತಿ ಸೀತೆಯನ್ನೂ ಸಹೋದರ ಲಕ್ಷ್ಮಣನನ್ನೂ ಕರೆದೊಯ್ಯುತ್ತಾ ಕಾಡಿಗೆ ತೆರಳಿದ. ಕಾಡಿನಲ್ಲಿ ವಾಸಿಸುತ್ತಿದ್ದಾಗ, ಲಂಕಾಪುರದ ರಾವಣನು ಸೀತೆಯ ಸೌಂದರ್ಯದ ಬಗ್ಗೆ ಕೇಳಿ, ಅವಳನ್ನು ಅಪಹರಿಸಲು ನಿರ್ಧರಿಸುತ್ತಾನೆ. ವನವಾಸದಲ್ಲಿದ್ದಾಗ, ಸೀತೆಯನ್ನು ಅಪಹರಿಸಿ, ರಾವಣನು ಅವಳನ್ನು ತನ್ನ ಲಂಕಾದ ಗೃಹಕ್ಕೆ ಕೊಂಡೊಯ್ಯುತ್ತಾನೆ. ಈ ವಿಚಾರ ತಿಳಿದು, ರಾಮ ಮತ್ತು ಲಕ್ಷ್ಮಣರು ಸೀತೆಯನ್ನು ಹುಡುಕಲು ಹೊರಟು ರಾಕ್ಷಸ ಕಬಂಧ ಮತ್ತು ವಾನರ ರಾಜ ಸುಗ್ರೀವನ ಸಹಾಯದಿಂದ ಹನುಮಂತನನ್ನು ಭೇಟಿ ಮಾಡುತ್ತಾರೆ. ಹನುಮಂತನು ಶೂರ ವಾನರನಾಗಿದ್ದು, ರಾಮನ ಅಣ್ಣ ಸುಗ್ರೀವನ ಸಹಾಯಕನಾಗಿದ್ದ. ಹನುಮಂತನು ಸೀತೆಯನ್ನು ಹುಡುಕಲು ಲಂಕೆಗೆ ಹೋಗಿ, ರಾವಣನ ಅರಮನೆಯಲ್ಲಿ ಅವಳನ್ನು ಕಾಣುತ್ತಾನೆ. ಹನುಮಂತನು ರಾಮನ ಸಂದೇಶವನ್ನು ಸೀತೆಗೆ ಕೊಟ್ಟು, ಅವಳಿಗೆ ಧೈರ್ಯ ನೀಡುತ್ತಾನೆ. ಆಮೇಲೆ ವಾನರ ಸೇನೆ ರಾಮನ ಜೊತೆ ಸೇರಿ, ಲಂಕೆಗೆ ಹೋಗಿ ರಾವಣನ ಜೊತೆ ಯುದ್ಧ ಮಾಡುತ್ತದೆ. ರಾಮನು ವಾನರ ಸೇನೆಯ ಸಹಾಯದಿಂದ ರಾಮ ರಾವಣ ಯುದ್ಧದಲ್ಲಿ ರಾವಣನನ್ನು ಸಂಹರಿಸಿ, ಸೀತೆಯನ್ನು ಬಿಡುಗಡೆ ಮಾಡುತ್ತಾನೆ. ಯುದ್ಧದ ನಂತರ, ರಾಮನು ಸೀತೆಯನ್ನು ಲಂಕೆಯಿಂದ ಹಿಂದಕ್ಕೆ ತಂದು, ಯಜ್ಞದ ಮೂಲಕ ಅವಳ ಶುದ್ಧಿಯನ್ನು ಸಾಬೀತುಪಡಿಸುತ್ತಾನೆ. 14 ವರ್ಷಗಳ ವನವಾಸದ ಬಳಿಕ, ರಾಮನು ಸೀತೆಯೊಂದಿಗೆ ಅಯೋಧ್ಯೆಗೆ ಹಿಂದಿರುಗುತ್ತಾನೆ. ಅವನ ಸಹೋದರ ಭರತನು ರಾಮನನ್ನು ಸವಿನೆನಪಿನಿಂದ ಪರಿವರ್ತಿಸಿದ್ದ, ಮತ್ತು ರಾಮನು ಅಯೋಧ್ಯಾದ ರಾಜನಾಗಿ ಪಟ್ಟಾಭಿಷೇಕಗೊಂಡನು.